ನಮಸ್ಕಾರ ವೀಕ್ಷಕರೇ, ಆರ್ ಆರ್ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿ.
ಅನಾಥರ ಪಾಲಿನ ಕಣ್ಮಣಿ ನಿಜಪ್ಪ ಹಿರೇಮನಿ ದಂಪತಿಗಳು ಶ್ಯಾಮ್ ಪೂಜಾರಿ. ಅಥಣಿ ಸತತ ಹದಿನಾಲ್ಕು ವರ್ಷಗಳ ಕಾಲ ತಮ್ಮನ್ನು ತಾವು ಸಮಾಜಕ್ಕೆ ಅರ್ಪಿಸಿಕೊಂಡು ಹಲವಾರು ಸಮಾಜಕ್ಕೆ ಕೊಡುಗೆಗಳನ್ನು ಕೊಟ್ಟಿರುವ ಅನ್ನದಾತ ನಿಜಪ್ಪ ಹಿರೇಮನಿ ದಂಪತಿಗಳ ಕಾರ್ಯ ಶ್ಲಾಘನೀಯವಾದದ್ದು ಎಂದು ಕಾಂಗ್ರೆಸ್ ಮುಖಂಡ ಶ್ಯಾಮ ಪೂಜಾರಿ ಹೇಳಿದರು. ಅಥಣಿ ಪಟ್ಟಣದ ರಾಯಲ್ ಹಾಲ್ ಸಭಾಭವನದಲ್ಲಿ ನಡೆದ ಕೃಪಾ ಆರೋಗ್ಯ ಮತ್ತು ಸಮಾಜ ಸೇವಾ ಸಂಸ್ಥೆಯಿಂದ ನಡೆದ ಉಡುಗೊರೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ವಿಶೇಷ ಮಕ್ಕಳ ದೇವರ ಸೇವೆ ಎಂದು ತನ್ನ ಸ್ವಂತ ಮಕ್ಕಳಿಗಿಂತ ಹೆಚ್ಚಾಗಿ ಪೋಷಿಸುತ್ತಾ ಬಂದಿದ್ದು, ಇವರ ಸೇವೆ ಇತರರಿಗೆ ಪ್ರೇರಣೆಯಾಗಲಿ ಎಂದ ಅವರು, ಈ ಸಂಸ್ಥೆಯಲ್ಲಿ ದೇವರ ಮಕ್ಕಳ ಆರೋಗ್ಯ ಪೋಷಣೆಯಾಗುತ್ತಿದೆ. ಪ್ರತಿದಿನ ನೂರಾರು ಜನರಿಗೆ ಅನ್ನ ದಾಸೋಹ, ಶಾಲಾ ಕಾಲೇಜುಗಳಲ್ಲಿ ಎಚ್ಐವಿ ಏಡ್ಸ್ ರೋಗದ ಜಾಗೃತಿ ಮೂಡಿಸುವುದು, ಬೀದಿ ಬದಿಗಳಲ್ಲಿ ಬಿದ್ದಿರುವ ಮಾನಸಿಕ ಅಸ್ವಸ್ಥರನ್ನು ಮನೆಗೆ ಕರೆದುಕೊಂಡು ಬಂದು ಸ್ವಚ್ಛಗೊಳಿಸಿ ವೈದ್ಯಕೀಯ ಸೌಲಭ್ಯ ನೀಡಿ ಆಶ್ರಯದಲ್ಲಿ ಇಟ್ಟುಕೊಂಡು ಆತ್ಮ ಸಮಾಲೋಚನೆ ಮಾಡಿ ಪುನಃ ಅವರವರ ಮನೆಗೆ ಹೋಗುವುದಕ್ಕಾಗಿ ಉತ್ತೇಜಿಸುವುದು, ಜಾತ್ರಾ ಮಹೋತ್ಸವಗಳಲ್ಲಿ ಎಚ್ಐವಿ ಹಾಗೂ ದೇವದಾಸಿ ಪದ್ಧತಿಯ ನಿರ್ಮೂಲನೆಯ ಬಗ್ಗೆ ಜಾಗೃತಿಗೊಳಿಸಿದ್ದಾರೆ. ಆದರೆ ಈ ಸಂಸ್ಥೆ ಹದಿನೈದು ವರ್ಷಗಳು ಕಳೆದರೂ ಸ್ವಂತ ಸ್ಥಳ ಹಾಗೂ ಕಟ್ಟಡ ಇಲ್ಲದೇ ಇರುವುದು ವಿಪರ್ಯಾಸವಾಗಿದೆ. ಸರ್ಕಾರ ಅಥವಾ ದಾನಿಗಳು ಇತ್ತ ಕಡೆ ಗಮನಿಸಿದ್ದಾರೆ. ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡಲು ನಿಜಪ್ಪ ದಂಪತಿಗಳು ಅಣಿಯಾಗುತ್ತಾರೆ ಎಂದರು. ಈ ವೇಳೆ ಡಾ. ಶ್ರೀವತ್ಸ ಕುಲಕರ್ಣಿ ಮಾತನಾಡಿ, ಜಗತ್ತಿನಲ್ಲಿ ವೈದ್ಯ ವಿಜ್ಞಾನಕ್ಕೆ ಸವಾಲಾಗಿರುವ ಸೋಂಕು ಎಂದರೆ ಎಚ್ಐವಿ ಏಡ್ಸ್. ಅತ್ಯಂತ ವಿನಾಶಕಾರಿಕ ರೋಗಗಳಲ್ಲಿ ಇದು ಒಂದು. ಸೋಂಕಿತರನ್ನು ಕೀಳರಿಮೆಯಿಂದ ಕಾಣಬಾರದು. ಅವರಿಗೆ ಬೆಂಬಲ ನೀಡುವ ಮೂಲಕ ಅವರು ಅನುಭವಿಸುತ್ತಿರುವ ತಾರತಮ್ಯವನ್ನು ತೊಡೆದು ಹಾಕಬೇಕಾಗಿದೆ. ಅಸುರಕ್ಷಿತ ಲೈಂಗಿಕ ಕ್ರಿಯೆಯಲ್ಲಿ ಯಾವು ತೊಡಗಬಾರದು. ಏಡ್ಸ್ ರೋಗಗಳು ಒಂಟಿಯಲ್ಲ, ಅವರೊಂದಿಗೆ ನಾವೆಲ್ಲರೂ ಇದ್ದೇವೆ ಎಂದು ಎಂಬ ಭಾವನೆ ಮೂಡಿಸಬೇಕಾಗಿದೆ. ಈ ಸೋಂಕಿನ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಬೇಕಾಗಿದೆ. ಏಡ್ಸ್ ಬಗ್ಗೆ ಭಯಬೇಡ, ಜಾಗೃತಿ ಇರಲಿ ಎಂದರು. ಈ ಸಂದರ್ಭದಲ್ಲಿ ಅಥಣಿ ಡಿವೈಎಸ್ಪಿ ಪ್ರಶಾಂತ ಮುನ್ನೋಳಿ ಮಾತನಾಡಿ, ಅಸುರಕ್ಷಿತ ಲೈಂಗಿಕತೆ, ಚುಚ್ಚು ಮದ್ದುಗಳ ಮರುಬಳಕೆ, ಸೋಂಕಿತ ಗರ್ಭಿಣಿಯರ ಮಕ್ಕಳಿಗೆ ಏಡ್ಸ್ ಬರಲು ಪ್ರಮುಖ ಕಾರಣ. ತಾವು ಸೋಂಕಿಗೆ ಒಳಗಾಗುವುದರ ಜೊತೆಗೆ ಸೋಂಕು ಹೊರಡಲು ಕಾರಣರಾಗುತ್ತಾರೆ ಎಂದರು. ಕೃಪಾ ಆರೋಗ್ಯ ಮತ್ತು ಸಮಾಜ ಸೇವಾ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ನಿಜಪ್ಪ ಹಿರೇಮನಿ, ಸಂಸ್ಥೆಯ ಅಧ್ಯಕ್ಷ ಸಂಗೀತಾ ಹಿರೇಮನಿ, ಡಾ ಬಿಎಸ್ ಕಾಂಬಳೆ, ಡಾ ಸಂಗಮೇಶ ಮಮದಾಪುರ, ಪ್ರಾಚಾರ್ಯ ಜಗದೀಶ ಹವಾಲ್ದಾರ, ಶ್ರೀಮಂತ ಸೋನಕರ, ಗುರು ಮಿರ್ಜಿ, ಪ್ರಕಾಶ ಲೋಣಾರೆ, ಸಾಮಸನ್, ರಾಜೇಂದ್ರ ಐಹೊಳೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಆಗ್ಬೇಕಂತೇಳಿ ನನಗೆ ಯಾವ ಆಶೆಯೂ ಇಲ್ಲ. ಒಂದೇ ಒಂದು ಆಸೆ ಅಂದ್ರೆ ನಾವೆಲ್ಲರೂ ಒಳ್ಳೆಯವರಾಗಿ ಬದುಕಬೇಕು, ನಾವು ಒಳ್ಳೆ ನಾಗರಿಕರಾಗಿ ಬದುಕಬೇಕು. ನಮ್ಮಿಂದ ಮತ್ತೊಬ್ಬರಿಗೆ ರೋಗ ಹಚ್ಚಬಾರ್ದು, ನಮ್ಮಿಂದ ನಾವು ಮತ್ತೊಬ್ಬರ ಜೀವನ ಹಾಳಾಗಬಾರ್ದು, ನಮ್ಮಿಂದ ಮತ್ತೊಬ್ಬರ ಕುಟುಂಬ ಹಾಳಾಗಬಾರ್ದು, ನಮ್ಮಿಂದ ಮತ್ತೊಬ್ಬರ ಮನೆತನ ಜೀವನ ಹಾಳಾಗಬಾರ್ದು. ಒಂದೇ ಒಂದು, ನಮ್ಮಿಂದ ನಾಲ್ಕು ಮಂದಿ ಒಳ್ಳೇದಾಗಬೇಕು, ಅದೇ ನನ್ನ ಆಸೆ. ಸೊ ಒಂದು ಒಂದು ವಿಷಯ ಹೇಳಿ ಮತ್ತೆ ನಾನು ಪೂರ್ವಿ ಕಡೆ ನನ್ನ ಮೈಕನ್ನು ಕೊಡ್ತೇನೆ. ಸೊ ಸುಮಾರು ನನಗೊತ್ತು ಎರಡು ಸಾವಿರದ ಹನ್ನೆರಡರಲ್ಲಿ ಅನ್ನಿಸ್ತದೆ ಸರ್, ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ನಮ್ಮ ಆಶ್ರಮ ಆರಂಭ ಆಯಿತು. ಸೊ ಅವತ್ತು ಆ, ಕೊಕ್ಕೊಟ್ನೂರು ಜಾತ್ರೆ ನಿಮ್ಮೆಲ್ಲರಿಗೂ ಗೊತ್ತು. ಕೊಕ್ಕೊಟ್ನೂರು ಜಾತ್ರೆ ಇಡೀ ನಮ್ಮ ಕರ್ನಾಟಕದಲ್ಲಿಯೇ ಇದು ಎರಡನೆಯ ದೊಡ್ಡ ಜಾತ್ರೆ ಅಂತೇಳಿ ನಾವು ಆ, ಹೇಳ್ಬೋದು. ಸೊ ಮೊದಲನೇದು ನಮ್ಮ ಆ, ಸವದತ್ತಿ ಅಂತ ಹೇಳ್ಬೋದು. ಎರಡನೇದು ಏನಾದ್ರು ಎರಡನೇದು ಏನಾದರೂ ಇದ್ರೆ ಅದು ನಮ್ಮ ಕರ್ನಾಟಕದಲ್ಲಿ ಎರಡನೇ ಒಂದು ಜಾತ್ರೆ ನಮ್ಮ ಕೊಕ್ಕೊಟ್ನೂರು ಜಾತ್ರೆ. ಆ ಒಂದು ಆ, ಗುಡಿಗೆ ಸ್ವಾಮೀಜಿಗಳಾಗಿರುವಂತಹ ಶ್ಯಾಮ್ ಸರ್ ಅವರು ಆ, ನನಗೆ ಆ ದಿನ ಕೂಡಿ ನಮಗೆ ಸಹಾಯ ಮಾಡಿದರು. ಸೊ ಇಡೀ ಒಂದು ಸು ಮೂರು ದಿನ ಅಲ್ಲಿ ಮಹಾರಾಷ್ಟ್ರದಿಂದ ಜನ ಬರ್ತಾರೆ. ಆ, ಪುನಾ, ಬಾಂಬೆ, ಕೊಲ್ಲಾಪುರ್, ಸಾತಾರ, ಮಿರಜ್ ಈ ಕಡೆ ಎಲ್ಲ ಕಡೆ ಮಹಾರಾಷ್ಟ್ರ ಕಡೆಯಿಂದ ಮತ್ತು ಇಡೀ ಕರ್ನಾಟಕ ಕಡೆಯಿಂದ ಎಲ್ಲ ಕಡೆ ಜನ ಅಲ್ಲಿ ಬರ್ತಾರೆ. ಸೊ ಅಂಥದ್ರಲ್ಲಿ ನಾವು ಎಚ್ I V AIDS ಬಗ್ಗೆ ಅವೇರ್ನೆಸ್ ಮಾಡೋದಕ್ಕಾಗಿ, ದೇವದಾಸಿ ನಿರ್ಮೂಲನೆಗಾಗಿ ನಾವು ಕಾರ್ಯಕ್ರಮ ಮಾಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ಅವತ್ತಿಂದ ನಮಗೆ ಸಹಾಯ ಮಾಡಿದರು. ಖಂಡಿತವಾಗಿ ಸರ್ ಅವರು ನಾನು ವಂದನೆಗಳು ಸಲ್ಲಿಸ್ತೇನೆ. ಅವತ್ತು ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಆ ಕಾರ್ಯಕ್ರಮಕ್ಕೆ ಸಹಾಯ ಮಾಡಲಂದ್ರೆ ಇವತ್ತು ಈ ಕಾರ್ಯಕ್ರಮ ಮಾಡಕ್ ಆಗ್ತಿರ್ಲಿಲ್ಲ. ಯಾಕಂದ್ರೆ ಅವತ್ತು ನಾನು ಜಾತ್ರೆ ಅವೇರ್ನೆಸ್ ಮಾಡಿದೆ, ಇವತ್ತು ಒಂದು ಹಾಲಲ್ಲಿ ಕುಣಿಸಿ.
ನಾನು ಇಷ್ಟು ಮಾತ್ರ ಹೇಳಬಲ್ಲೆ, ನಾವು ಸಮಾಜಕ್ಕೆ ನಾವು ಏನಾದರೂ ಮಾಡ್ಬೇಕಾದ್ರೆ ಒಬ್ಬ ಹಿರೇಮಠ ಅಂತ ಒಬ್ರಿಗೆ ಮಾಡಿದ್ರೆ ಸಾಕು, ಸಾವಿರ ಜನರಿಗೆ ಮಾಡ್ದಂಗೆ ಆಗ್ತದೆ. ಸಾವಿರ ಜನರಿಗೆ ಮಾಡ್ದಂಗೆ ಅವ್ರು ಒಬ್ರಿಗೆ ಏನಾದ್ರು ಕೊಡ್ಬೇಕಂದ್ರೆ ನಾವು ಸುಖ ಏನ್ ಬೇಕಲ್ಲ ಅದನ್ನೆಲ್ಲ ನಾವು ಕೊಟ್ಟಿವಿ ಅಂದ್ರೆ, ಯಾವ್ದು ಬೇಕಲ್ಲ ಮೂಲಭೂತ ಸೌಕರ್ಯದಲ್ಲಿ ಅವರಿಗೆ ನಾವು ಕೊಟ್ಟಿದ್ದಾತಂದ್ರೆ ಅಥವಾ ಶೈಕ್ಷಣಿಕವಾಗಿ ಎಲ್ಲರಿಗೆ ಸೌಲಭ್ಯಗಳನ್ನು ಕೊಡಲಿಕ್ಕೆ ಶಕ್ಯ ಅದ. ಸುಮ್ಮನೆ ಹತ್ತು ಹಲವಾರು ಯೋಜನೆಗಳು ಸರ್ಕಾರದಲ್ಲಿ ನನಗೆ ಗೊತ್ತು ಸರ್. ಜಿಲ್ಲಾ ಪಂಚಾಯತಿಯಲ್ಲಿ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಇದೆ ಸರ್. ನಾನು ಬೇಕಾದ್ರೆ ನಿಮ್ಗೆ ಪರಿಚಯ ಮಾಡಿಸಿ ನಾ ಸಿ ಎಸ್ ಸಾಹೇಬ್ರಿಗೆ ಹೇಳಿ ನೀವು ಅವಕಾಶ ಮಾಡಿಕೊಡ್ತೀನಿ ಸರ್. ಜಿಲ್ಲಾ ಪಂಚಾಯತಿಯಲ್ಲಿ ಬಹಳಷ್ಟು ದುಡ್ಡು ಇದೆ ಸರ್ ಅವೇರ್ನೆಸ್ ಪ್ರೋಗ್ರಾಮ್ಗೆ. ಅದು ದುಡ್ಡು ನೀವು ತಗೊಂಡ್ಬಿಟ್ಟು ನಿಮ್ಮ ಸಂಸ್ಥೆಗೆ ತಗೊಂಡ್ಬಿಟ್ಟು ನೀವು ಅಂತಂದ್ರೆ ಮಾಡ್ಲಿಕ್ಕೆ ಅವಕಾಶ ಇದೆ ಸರ್. ನಾನು ಸಲ ನಮಸ್ಕರಿಸಿ, ನನಗೆ ಕರೆಸಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಸಂಘಟನೆಗಳಿಗೆ ನಮಸ್ಕರಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.